ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎಲ್ಲೋ ಬೋರ್ಡು ಟಾಟಾ ಇಂಡಿಕಾ ಗಾಡಿ, ನೀಟ್ ಆ್ಯಂಡ್ ಕಂಡೀಷನ್ ಆಗಿರೋಂಥ ಒಂದು ಗಾಡಿ, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡು ಹೋದ್ಮೇಲೆ ಗಾಡಿ ನಿಮ್ಗೆ ಏನಾದರೂ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿದ್ರೆ ಫಾಲೋ ಮಾಡೋದನ್ನು ಮರಿಬೇಡಿ. ಮತ್ತು ವಿಡಿಯೋ ಇಷ್ಟ ಲೈಕ್ ಕೊಡೋದು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದಾಗ ಫೇಸ್ಬುಕ್ ಕಡೆದು ಏನೋ ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿಗಳು ಏನಾದ್ರು ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಗಳು ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವಿಡಿಯೋ ಮಾಡಿ ಯೂಟ್ಯೂಬ್ ಫೇಸ್ಬುಕ್ಕಲ್ಲೆಲ್ಲ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಸೇಲ್ ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿ ನೋಡಿ.
ಟಾಟಾ ಇಂಡಿಕಾನಾ?
ಹಾಂ sir, Tata Indica sir.
Okay, ಇಂಡಿಕಾದಲ್ಲಿ ಯಾವುದು?
14 ವರ್ಷ ಇಲ್ಲಿ.
Hello.
J2, J2 sir.
ಹಾಂ.
V2, V2.
V2ನಾ?
ಹಾಂ ಸರ್.
ಓಕೆ, ಮಾಡಲ್ ಎಷ್ಟು ಸರ್ ಅದು?
ಸರ್, 14 ಸರ್. RC ಕಳಿಸ್ಕೊಟ್ಟಿದ್ದೀನಿ ನೋಡಿ.
14 ಮಾಡಲು. ಓನರ್ ಎಷ್ಟು ಜನ?
14. ಫಸ್ಟ್ ಪಾರ್ಟಿ ಸರ್, ನಾನೇ ಸೆಕೆಂಡ್ ಪಾರ್ಟಿ, ಫಸ್ಟ್ ಪಾರ್ಟಿ.
ಫಸ್ಟಾ?
ಹಾಂ ಸರ್, ಫಸ್ಟ್ ಪಾರ್ಟಿ.
ಅದೇ ನೀವು ಸೆಕೆಂಡ್ ಓನರು?
ಇಲ್ಲ ಸರ್, ಫಸ್ಟ್ ಪಾರ್ಟಿ.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಗಾಡಿ 75,000 ಓಡಿದೆ ಸರ್. ಒಂದು ನಿಮಿಷ.
ಏನು ಶೋರೂಮಲ್ಲ ಅಥವಾ ಹೊರಗಡೆ ಸರ್ವೀಸಾ?
ಸರ್, ಹೊರಗಡೆ ಮಾಡಿಸ್ತೀನಿ ಸರ್.
ಹೊರಗಡೆ ಮಾಡಿಸಿದ್ರಾ?
ಹಾಂ, 79,000 ಓಡಿದೆ ಸರ್.
ಓಕೆ, ಗಾಡಿ ರೆಕಾರ್ಡ್ಸ್ ರನ್ನಿಂಗ್ ಇದಾವೆ ಸರ್?
ಹಾಂ, ಪೂರ್ತಿ ಅಪ್ ಟು ಡೇಟ್ ರನ್ನಿಂಗ್ ಇದೆ ಸರ್. ಇವಾಗ ರನ್ನಿಂಗ್ ರೆಡಿ ಮಾಡ್ತಿರೋದು.
ಯಾವುದು ಡ್ಯೂ ಇಲ್ಲ ಹಂಗಾರೆ?
ಯಾವುದಿಲ್ಲ ಸರ್.
ಓಕೆ, ಟೈರೆಲ್ಲ ಹಂಗಿದೆ ಮುಂದೆ ಹಿಂದೆ?
ಒಂದು 60% ಇದೆ ಸರ್, 60%, 70% ಇದೆ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ ಸರ್ ಇದು?
ಹಾಂ, ಒರಿಜಿನಲ್ ಪೇಂಟ್ ಇದೆ ಸರ್.
ಯಾವ್ದಾದ್ರು ಟಿಂಕರ್ ಕೆಲಸ?
ಟಿಂಕರಿಂಗು ಯಾವುದು ಆಕ್ಸಿಡೆಂಟು ಏನಿಲ್ಲ ಸರ್.
ಎಲ್ಲ ಓಕೆ ಇದೆಯಾ?
ಹಾಂ, ಎಲ್ಲ ಓಕೆ ಇದೆ.
ಇಂಜಿನ್ ಕಂಡೀಷನು?
ಎಲ್ಲ ಕರೆಕ್ಟಾಗಿದೆ ಸರ್. ಇಂಜಿನ್ ಕಂಡೀಷನ್ ಇವಾಗ ಇವಾಗ ಇಂಜಿನ್ ಕೆಲಸ ಮಾಡ್ತಾರೆ, ಅಪ್ ಟು ಡೇಟ್ ಎಲ್ಲ ಎಲ್ಲ ರನ್ನಿಂಗ್ ಇದೆ, ಚೆನ್ನಾಗಿದೆ.
ಓಕೆ.
ಏನೂ ಕಂಪ್ಲೇಂಟ್ ಇಲ್ಲ.
ಹಾಂ ಹಾಂ, ಡೀಸೆಲ್ ಅಲ್ಲ ಸರ್ ಇದು?
ಹಾಂ, ಡೀಸೆಲ್ ಸರ್.
ಓಕೆ, ಒಳಗಡೆ AC, power steering, power window ಏನೋ ಬರ್ತಾವ?
ಫೋರ್ ವಿಂಡ್ ಇಲ್ಲ, ಪವರ್ ಸ್ಟೇರಿಂಗು, AC ಇದೆ ಸರ್.
ಓಕೆ, ಇನ್ನೇನಾದ್ರು ಎಕ್ಸ್ಟ್ರಾ ಪ್ರಿನ್ಸ್ ಇದೆಯಾ ಗಾಡೀಲಿ?
ಹಾಂ, ಫೋರು ಸಿಸ್ಟಮ್ ಎಲ್ಲ ಇದೆ ಸರ್.
ಓಕೆ, ಸೀಟು ಎಲ್ಲ ಚೆನ್ನಾಗಿದಾವ?
ಹಾಂ, ಸೀಟ್ ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಹಾಂ, ಒರಿಜಿನಲ್ ಇದೆ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ?
ಇಲ್ಲ ಸರ್, ಫುಲ್ ಕ್ಯಾಶಲ್ಲಿ ಇರೋದು.
ಓಕೆ, ಎಲ್ಲಿದೆ ಸರ್ ಗಾಡಿದು?
JP Nagar 8 place sir.
Bengaluru JP Nagar.
8 place.
8 ಪ್ಲೇಸಾ?
ಹಾಂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, 2.20, 1.20 ಹೇಳ್ತೀನಿ ಸರ್.
1,20,000?
ಹಾಂ ಸರ್.
ಕಡಿಮೆ ಆಗುತ್ತಾ?
ಹಾಂ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.